ಹೊಡೆದಾಕಿ.
police ಜೀಪ್ದು ಹೊಡೆದಿದ್ದೀರಾ ನೀವು ಗ್ಲಾಸ್? ಆ ಎಷ್ಟು ರೌಡಿ ಏ ಎಲ್ಲಿಂದ ಸಿಕ್ಕಿದೆ ಎಷ್ಟು ಪವರ್ ನಿಮ್ಗೆ? ಆ ತೋರ್ಸಿ, ಫೋನ್ ತೋರ್ಸಿ.
ತಗೊಳಮ್ಮ.
ಏಯ್, ಫೋನ್ ಒಳಗೆ ಇಟ್ಕೊಳ್ಳಿ, ಫೋನ್ ಏನ್?
ಗ್ಯಾಮ್ಲಿಂಗ್ ವಗೇರ ಆಡ್ತೀರಾ?
ಈ ಸಿಕ್ಕಿದ್ರೆ ತಿರುಗಿ ಬೀಳ್ತಾವ.
ಈ ಶ್ರೀದೇವಿ ಜೋಡಿ ಚಾಟ್, ಲೈವ್ ಜೋಡಿ ಮಟ್ಕ, ಡಿ ಪಿ ಬಾಸ್ ಏನ್ರಿ? ಈಗ ಕೂಡ ಅರ್ಥ ಆಗಲ್ಲ. ಏನ್ ಬಂತು?
ಯಾರು ನಿಮ್ಮವ್ರಂದ್ರೆ?
ಏಯ್
ಯಾರು ಫ್ರೆಂಡ್ ಯಾರು?
ಏ ಪ್ರತಿದಿನ ಮಾಡ್ತೀರಾ ನೋಡಿ, ಪ್ರತಿದಿನ ಓಪನ್ ಮಾಡ್ತಾ ಇದಾರೆ. ಇವತ್ತು ಹೋಗಿ ಇವ್ರ ಜೊತೆಗೆ ಮಟ್ಕ ಕೇಸ್ ಮಾಡಿ ಫಸ್ಟ್ ಅವ್ರ ಮೇಲೆ ಒಂದು.
ಎಸ್ ಸರ್, ಎಸ್ ಸರ್, ಮಾಡ್ತಾರೆ.
ಏ ರೌಡಿ ಶೀಟರ್ ಆಗಿದಿಲ್ಲ, ಆಮೇಲೆ ಕೂಡ ಅರ್ಥ ಆಗ್ತಾ ಇಲ್ಲ. ಈ
ಓ, ಫುಲ್ ಫೋನಿಗೆ ಬೇರೆ ಮಾಡಿಸ್ತಾನೆ.
ಇವರಿಗೆ ಸೈಡ್ ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಏ ಬರ್ರಿ, ಯಾರು ರೂರಲ್
ಇಲ್ಲಿ ಸ್ವಲ್ಪ ಸಪರೇಟ್ ಇದೆ.
ಏ ಪ್ರತಿದಿನ ಅದು ಇದೆ, ಪ್ರತಿದಿನ ಮಾಡ್ತಾ ಇದಾರೆ, ಆಡ್ತಾ ಇದಾರೆ ಅವರು.
ರೂರಲ್ ಎಸ್ ಪಿ ಎಲ್ಲದ? ರೂರಲ್ ಎಸ್ ಪಿ ಕರಿ.
ಇದೇ ಕಾರಣ ನಾನು ಕೇಳಿದೀನಿ, ಅವ್ರದ್ದು ಮುಖ ಅಲ್ಲಿ ಕಾಣಿಸ್ತಾ ಇದೆ ಕಿ ಇವ್ರಿಗೆ ಏನು ಆಗಲ್ಲ, ರೌಡಿ ಶೀಟ್ ಅವ್ರ ಮೇಲೆ ಏನು ಅರ್ಥ ಇಲ್ಲ ಅವ್ರಿಗೆ.
ಹತ್ರ ಬರಲ್ಲ ಯಾರು.
ಎರಡು ಮೂರು ಕೇಸ್ ಹಾಕಿ ಗಡಿ.
ಒಂದೇ ಕೇಸ್ ಇದೆ, ಬಟ್ ನೋಡಿ ಅವರು ಹೇಳ್ತಾರೆ ಗಾಡಿ police ಗಾಡಿ ಹೊಡೆದಿದ್ದಾರೆ.
ಹೌದು, ಎಸ್ ಸರ್, Yes sir.
ಕೇಸ್ ಮಾಡಿ ಗಡಿಪಾರ್ ಮಾಡಿ ಅವ್ರಿಗೆ.
Anjanappa sir, Sandanahalli Anjanappa.
ಇದೇ ನಿಮ್ ಊರಲ್ಲಿ ನೀವೇ ಸೇಲ್ ಮಾಡ್ತಾರ, ಯಾರು ಬೇಡ ಹೇಳ್ತಾರೆ ಅವರೇ ಸೇಲ್ ಮಾಡ್ತಾರೆ ಹೆಣ್ಣೆ ಊರಲ್ಲಿ, ಇಲ್ವಾ?
ಅದಕ್ಕೆ ಇಲ್ಲ ಅಂತ ಹೇಳೋರು.
ಆ ಏನು ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ? ಈಗ ಕೂಡ ಅರ್ಥ ಆಗಲ್ಲ. ನೀವು ಹೇಳ್ತಾರ ಮೊಬೈಲ್ ಅಲ್ಲಿ ನೀವೇ ಆಡ್ಲ, ಯಾರು ಮಾಡ್ತಾ ಇದಾರ ಅದು ಮಟ್ಕ? ನಿಮ್ ನಾಟಕ ಮಾಡಬಾರ್ದು, ನಮ್ಗೆ ಎಲ್ಲ ಗೊತ್ತು. ನಿಮ್ ಮೊಬೈಲ್ ಇದೆ, ಹೇಗೆ ಓಪನ್ ಆಗುತ್ತೆ ನಿಮ್ ಮೊಬೈಲ್ ಅಲ್ಲಿ ಪ್ರತಿ ಮೊಬೈಲ್ ಮೊಬೈಲ್ ಡಿಲೀಟ್ ಮಾಡ್ತಾರೆ.
ಏ, ನಿನ್ ಮೊಬೈಲ್ ಅಲ್ಲಿ ಹೆಂಗೆ ಬರುತ್ತೆ?
ಅವ್ರಿಗೆ ಅಲ್ವಾ ಮೊಬೈಲ್ ಅಲ್ಲಿ ನಿಮ್ಗೆ ಎರಡು ಐಟಮ್ ಸಿಗುತ್ತೆ, ಐದರ್ ಗ್ಯಾಮ್ಲಿಂಗ್, I P L ಮತ್ತೆ ಪಾರ್ನ್. ಬೇರೆ ಏನು ಮಾಡಲ್ಲ ಇವ್ರು. ಮೊಬೈಲ್ ಅಲ್ಲಿ ಏನು ಯೂಸ್ ಇಲ್ಲ ಅವರ ಹತ್ರ. ನಡಿ ಸೈಡ್ ಅಲ್ಲಿ. ನಿಮ್ಗೆ ಏನ್ ನಡ್ತಾ ಇದೆ ನಿಮ್ ಕೇಸಲ್ಲಿ? ಹಾ,
ಅವನಿಲ್ಲಿ ಇನ್ನೊಬ್ಬ ಬರ್ಬೇಕು.
ಏ, ಎಷ್ಟು ಜನ ಇನ್ನೊಬ್ರು ಮಾಡಿದ್ದೀರಾನ? ಎಷ್ಟು ಮೂರ್ ಜನ ಮಾಡಿದ್ದಾರೆ, ನೀವು ಇಬ್ರು ಮಾಡಿದ್ದೀರಾ?
ಸಂತೋಷ.
ಏ ನೋಡಿ, ಮರ್ಡರ್ ಮಾಡಿದ್ರ ಆಮೇಲೆ ಕೂಡ ಫ್ಯಾಷನ್ ಫುಲ್ ಇದೆಯಾ ಇವರ್ದು? ಆ ಶೇವಿಂಗ್ ಮಾಡಕ್ಕೆ ಏನ್ ತೊಂದ್ರೆ ಇದೆಯಾ ನಿಮ್ಗೆ? ಏನ್ ಕೆಲಸ ಮಾಡ್ತೀಯಾ ಈಗ? ಹಾ, ಅಗ್ರಿಕಲ್ಚರ್.
ಇನ್ನ ಇಬ್ರು ಜೈಲಾಗಿದ್ದಾರಲ್ಲ, ರಿಲೀಸ್ ಯಾವಾಗ ಆದ್ರು?
ಎರಡು ಒಂದೂವರೆ ತಿಂಗಳು ಆಯ್ತು ಅವರು.
ಮತ್ತೆ ಯಾಕೆ ಅರ್ಜುನ ಒಂದು ಕ್ಲೋಸ್ ಮಾಡಕ್ ಮಾಡಿದ್ದಾರೆ.
ಆಯ್ತಾ?
ಕೃಷ್ಣಪ್ಪ.
ಏನ್ ಎಷ್ಟು ಕೇಸ್ ಇದೆ ನಿಮ್ಮಲ್ಲಿ?
ಮುಕ್ತ ಆಗಿದೆ.
S C S T case.
ಏನ್ ಕೆಲಸ ಮಾಡ್ತೀಯಾ ಈಗ? ಎಣ್ಣೆ ಸಿಗುತ್ತೆ ಅಲ್ಲಿ?
ಎಣ್ಣೆ ಎಣ್ಣೆ ಸಿಗುತ್ತೇನು?
ಎಣ್ಣೆ ಸಿಗುತ್ತೆ ಹೇಳಿ.
ಎಣ್ಣೆ ಸಿಗುತ್ತಾ?
ಸಿಗುತ್ತೆ, ಇಲ್ಲಿ ಸಿಗುತ್ತೆ ಅದು ಹೇಳಿ.
ಕುಡಿತೀರ ನೀವು?
ನೀವು ಕುಡಿಯಲ್ಲ, ನೀವು ಚೇಂಜ್ ಆಗಿದ್ದೀರಾ? ವಿಜಯ್ ಕುಮಾರ್, ರಾಮಲಿಂಗಪ್ಪ ಯಾರು?
ರಾಮಲಿಂಗಪ್ಪ ಮತ್ತು
ಎಲ್ಲಿ ಮಗ ನಿಮ್ದು?
ಬರ ಈ ಕಡೆ, ಈ ಕಡೆ ಬರ.
ಹಾ,
ಸಾದಿಕ್ ಪಾಷಾ ಯಾರು? ಸಾದಿಕ್.
ಏನಿದೆಯಾ ನಿಮ್ದು ಕೇಸಸ್?
ನಾನು ಅವಾಗ ಅವಾಗ
ಏನ್ರಿ? ಹಾ,
ದಯವಿಟ್ಟು ನೀವು ಮಾತಾಡಿ, ನಾವೇನು ಪಾಪನ ಗುಡಿ ಹತ್ರ ಅಲ್ಲಿ ಇಲ್ಲೆಲ್ಲ ಗಲಾಟೆ ಮಾಡ್ತಾ ಇರ್ತಾನೆ ದೀಪಗಳೆಲ್ಲ.
ಇಲ್ಲ ಸ್ವಾಮಿ, ಆ ಕಡೆ ಹೋಗ್ಲೈತೆ.
ಏನ್ ಕೆಲಸ ಮಾಡ್ತೀಯಾ? ಎಲ್ಲಿ, ಊರಲ್ಲಿ ಬೇರೆ ಬೆಂಗಳೂರಲ್ಲಿ?
ಊರಲ್ಲಿ.
ಎಷ್ಟು ವಯಸ್ಸು ಆಗಿದೆ ನಿಮ್ದು?
ಎಣ್ಣೆ ಅಲ್ಲ ಇರು.
ಹಾ,
ಸಿಕ್ಸ್ಟಿ ಫೋರ್.
ಏನ್ ಕೇಸ್ ಇದೇ ನಡ್ತಾ ಇದೆ ಕೋರ್ಟಲ್ಲಿ, ಮುಕ್ತ ಆಗಿದೆ? ಹ್ಮ್,
ಪೇಟೆ ಇದೆಯಾ?
ಇವ್ರು ಕ್ಲೋಸ್ ಆಗಿದೆ ಸರ್, ಅವಂದಿದೆ ಸರ್ ಪಿ ಟಿ.
ಏನ್ ಜಮೀನ್?